ಏನ್ ಸರ್ ಇವತ್ತಿನ ಕಾರ್ಯಕ್ರಮ?
ಸರ್, ಇದು ಆರೋಪ ಅಲ್ಲ, ಕಣ್ಣು ಮುಂದೆ ಸಾಕ್ಷಿ ಆಧಾರ ತೋರಿಸಿದ್ದೀವಿ. ರಾಹುಲ್ ಗಾಂಧಿ ಅವರು ಎಐಸಿಸಿ ಕಚೇರಿನಲ್ಲಿ ಸುಮಾರು 2 ಗಂಟೆಗಳ ಒಂದು ನಿರಂತರ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಏನು ಇವತ್ತು ನಮ್ಮ ಬೆಂಗಳೂರು ಕೇಂದ್ರ ಮಹದೇವಪುರ ಕ್ಷೇತ್ರದಲ್ಲಿ 1,00,250 ಓಟ್ಗಳು ಒಂದು ಫೋರ್ಜರಿ ಆಗಿದ್ದಾವೆ. ಮತ್ತೆ ಈ ದೇಶದ ಎಲ್ಲಾ ಭಾಗದಲ್ಲೂ, ಮಹಾರಾಷ್ಟ್ರ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಈ ರೀತಿಯಲ್ಲಿ ಏನು ಓಟು ಕಳ್ಳತನ ಆಗಿದೆ, ಇದು ಬಿಜೆಪಿ ಹಾಗೂ ಆರ್ಎಸ್ಎಸ್ ನ ಒಂದು ಷಡ್ಯಂತ್ರದ. ಈ ಷಡ್ಯಂತ್ರದ ಮೂಲಕ ಅವರು ಸಂವಿಧಾನಬದ್ಧವಾದ ಒಂದು ಅಧಿಕಾರವನ್ನು ಪಡೆದು ಈ ದೇಶದ ನಾಶಕ್ಕೆ ಅವರು ದಾರಿ ಮಾಡ್ತಾ ಇದ್ದಾರೆ ಅನ್ನೋದು ಈ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಓ ಮಂಜಣ್ಣವರು ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟರು. ಅದೇ ರೀತಿ ದಕ್ಷಿಣ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಉಮಾ ಶ್ರೀನಿವಾಸ್ ರೆಡ್ಡಿ ಅವರು ಬಂದಿದ್ರು. ಹಾಗೂ ನಮ್ಮ ನೆಚ್ಚಿನ ನಾಯಕ, ಈ ಭಾಗದ ಹಿರಿಯ ಕಾಂಗ್ರೆಸ್ ಮುಖಂಡರಂತ ಒಬ್ಬರು ಜನಪ್ರಿಯ ಶಾಸಕ ಅಭ್ಯರ್ಥಿಯಾದಂತಹ ಶ್ರೀ ಉಮಾಪತಿ ಶ್ರೀನಿವಾಸ್ ಅವರು ಆಗಮಿಸಿದ್ರು. ಅತ್ಯಂತ ಈ ಬಿಳೇಕಹಳ್ಳಿ ಬ್ಲಾಕ್ನ ವ್ಯಾಪ್ತಿಯಲ್ಲಿ ಜರ್ನಳ್ಳಿ ವಾರ್ಡಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಮಹಿಳಾ ಮುಖಂಡರುಗಳು, ಹಿರಿಯರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಒಂದು ಏನು ವೋಟ್ ಚೋರು ಮತ ಕಳ್ಳತನದ ವಿರುದ್ಧ ಒಂದು ಸಹಿ ಸಂಗ್ರಹ ಮಾಡಿ ರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕಾದ ಒಂದು ಸಂದರ್ಭ ಬಂದಿದೆ. ನಮ್ಮ ಕೆಪಿಸಿಸಿ ಪಕ್ಷದಿಂದ ನಮಗೆ ಆದೇಶ ಬಂದಿದೆ. ನಮ್ಮ ಬಿಳೇಕಹಳ್ಳಿ ಬ್ಲಾಕ್ನಲ್ಲಿ ಈ ಸಹಿ ಸಂಗ್ರಹವನ್ನು ಇವತ್ತು ನಮ್ಮ ಜರ್ನಳ್ಳಿ ಭಾಗದ ವಾರ್ಡಿನಿಂದ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಪುಟ್ಟೇನಹಳ್ಳಿ ಆಗಿರ್ಬೋದು, ಬಿಳೇಕಹಳ್ಳಿ ಆಗಿರ್ಬೋದು, ಆ ಭಾಗದಲ್ಲಿ ಸಹಿ ಸಂಗ್ರಹ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಜಾಗೃತಿ ಮೂಡಿಸಿ ಸಹಿ ಸಂಗ್ರಹ ಮಾಡಿ ನಾವು ನಮ್ಮ ಪಕ್ಷಕ್ಕೆ ನಾವು ಸಲ್ಲಿಸ್ತಾ ಇದ್ದೀವಿ.
ಬ್ಲಾಕ್ ಅಧ್ಯಕ್ಷರಾಗಿ.
ಈಗ ಮುಂಚೆಯಿಂದನೂ ಸಹ ನಡ್ಕೊಂಡು ಬಂದಿದೆ. ನಮ್ಮ ಎಲ್ಲಾ ಪಕ್ಷದ ವತಿಯಿಂದನೂ ಬಿಎಲ್ಎ 2ನ ಆ ಪಕ್ಷದವರು ಯಾರಿಗೆ ಮಾಡಬೇಕು ಅಂತ ಅವ್ರ ಕಾರ್ಯಕರ್ತರಿಗೆ ಗುರುತಿಸಿ ನಮ್ಮ ಏನು ಚುನಾವಣೆ ಆಯೋಗ ಇದೆ ಅಲ್ಲಿ ಸಲ್ಲಿಸುವಂತದ್ದು ಮುಂದೆಯಿಂದ ಬಂದಿದೆ. ಈ ಬಾರಿ ಹೆಚ್ಚಿನ ಏನು ಈ ಮತಗಳ್ಳತನ ತುಂಬಾ ರಾಜಾರೋಷವಾಗಿ ಬಿಜೆಪಿಯವರು ಹಿಂಬದಿಯಿಂದ ಅಧಿಕಾರ ಪಡೀತಿದ್ದಾರೆ. ಅದರ ಮುಖಾಂತರ ನಾವು ಎಚ್ಚೆತ್ತು, ಜನ ಸಹ ಎಚ್ಚೆತ್ತು ಬಿಎಲ್ಎ 2ಗಳನ್ನ ಹೀಗೆ ನೇಮಿಸಿ ಅವ್ರ ಪ್ರತಿಯೊಂದು ಮನೆಗಳಲ್ಲೂ ಹೋಗಿ ಮತದಾರರು ಇದ್ದಾರೋ ಇಲ್ವೋ ಅನ್ನೋ ಒಂದು ಪರೀಕ್ಷೆ, ಒಂದು ಇದು ಸರ್ವೆ ಮಾಡೋ ಮುಖಾಂತರ ಮತದಾನ ಒಂದು ಪಾರದರ್ಶಕತೆಯನ್ನು ಕಾಪಾಡಬೇಕು, ಈ ಸಂವಿಧಾನವನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಹೋರಾಟ
ಬಂದಿದೆ. ಬೈಕ್ ಕೊಡ್ತಾ ಏನ್ ಹೇಳ್ತೀರಾ ಸರ್, ಇದು ಅನುಕೂಲ ಆಗ್ತಿದ್ಯಾ ನಿಮ್ಗೆ?
ನೋಡಿ, ಇದು ಅನುಕೂಲ ಅಂತಲ್ಲ, ಎಲ್ಲಾರ್ಗೂ ಅನುಕೂಲ. ಈಗ ಬಿಬಿಎಂಪಿ ಮಾಡಿದ್ದು, ಬಿಬಿಎಂಪಿ ಫಸ್ಟ್ ಬಿಎಂಪಿ ಇತ್ತು, ಬೆಂಗಳೂರು ಮಹಾನಗರ ಪಾಲಿಕೆ, ಆಮೇಲೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡ್ಬೇಕಂತ ಹೊರಟಿದ್ದಾರೆ. ಕಾರಣ ಇಷ್ಟೇನೆ, ಬಿಎಂಪಿ ಆಗಿರೋದು ಬಿಬಿಎಂಪಿ ಆಗಿರೋದು ಒಂದು 70ರಿಂದ 80 ಲಕ್ಷಕ್ಕೂ ಜನಕ್ಕೆ ವ್ಯವಸ್ಥೆಗೆ ಅಡ್ಮಿನಿಸ್ಟ್ರೇಷನ್ ರೆಡಿ ಇತ್ತು. ಈಗ ನಮ್ಮ ಬೆಂಗಳೂರಿನ ಜನಸಂಖ್ಯೆ ಹತ್ತತ್ರ 1 ಕೋಟಿ 40 ಲಕ್ಷದಿಂದ 50 ಕೋಟಿ, ಅಧಿಕೃತವಾಗಿ, ನನ್ನ ಪ್ರಕಾರ ಅನಾಧಿಕೃತವಾಗಿ 2 ಕೋಟಿವರೆಗೂ ಬರೋ ಲೆಕ್ಕಾಚಾರ ಇದೆ. ಆದ್ರಿಂದ ನಾವು ಏನ್ ಹೇಳ್ತೀವಿ, ಮುಂಚೆ ಬೆಂಗಳೂರಿಗೆ ಒಬ್ಬರೇ ಮೇಯರು, ಒಬ್ಬರೇ ಕಮಿಷನರು, ಒಬ್ಬರೇ ಉಪ ಮೇಯರ್ ಇದ್ರು. ಈಗ ಅಡ್ಮಿನಿಸ್ಟ್ರೇಷನ್ ಭಾಗವಾಗಿ ಹಂಚೋದ್ರಿಂದ ಜನಸಂಖ್ಯೆ ಆಧಾರವಾಗಿ ಮತ್ತೆ ಟ್ಯಾಕ್ಸ್ ಕನ್ಸಂಪ್ಷನ್ ಏನಿರ್ತದೆ ಅದ್ರ ಪ್ರಕಾರವಾಗಿ ಎಲ್ಲಾರ್ಗು ಸವಲತ್ತು ಬರ್ತದೆ, ಎಲ್ಲಾ ಭಾಗದಲ್ಲೂ ಅಭಿವೃದ್ಧಿ ಆಗ್ತದೆ. ಇದು ಕಾಂಗ್ರೆಸ್ ಪಕ್ಷದ ಹಾಗೂ ಡಿ.ಕೆ. ಶಿವಕುಮಾರ್ ಅವರ ಒಂದು ದೂರದೃಷ್ಟಿಯ ಒಂದು ಕನಸು. 100%, 100ಕ್ಕೆ 100 ಬೆಂಗಳೂರಿನ ವಿಶ್ವ ದರ್ಜೆಯ ಒಂದು ನಗರವನ್ನು ಮಾಡೋದಕ್ಕೆ ಈ ಜಿಬಿಎ ಕಾರಣಭೂತ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಗ್ರೇಟರ್ ಬೆಂಗಳೂರು ಚುನಾವಣೆ ನಡೆಯಲ್ಲ ಅಂತ ಈ ನಿಟ್ಟಲ್ಲಿ ಸಂಬಂಧಿಸಿದೆ.
ವಿರೋಧ ಪಕ್ಷದವ್ರಿಗೆ ನೋಡಿ, ಅವ್ರ ಅಧಿಕಾರದಲ್ಲಿಲ್ಲ, ಅದಕ್ಕೆ ಅವ್ರಿಗೆ ಈ ತರ ಆಸೆಗಳು ಹುಟ್ಟಿಸ್ಕೊಂಡಿದೆ. ಬಿಜೆಪಿ ನೇತೃತ್ವದ ಯಾವುದೇ ಬಿಬಿಎಂಪಿ ನಲ್ಲಿ ಸರ್ಕಾರ ಅವ್ರಿಗೆ ಏನು ಪಾಲಿಕೆ ಇದ್ದಾಗ, ಅವ್ರ ಮೇಯರ್ ಉಪಮೇಯರ್ ಇದ್ದಾಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೋಟಿ ಕೋಟಿ ಬಿಲ್ಡಿಂಗ್ ಸಹ ಸಾಲ ಮಾಡಿ ಅಡ ಇಟ್ಟಿದ್ದವರು ಅವರು. ಅವ್ರಿಗೇನು ಅನುಭವದ ಕೊರತೆ ಇಲ್ಲ. ಅವ್ರಿಗೊಂದೇ ಇರೋದು ಜ್ಞಾನ ಏನಂದ್ರೆ ಸುಳ್ಳು ಹೇಳೋ ಜ್ಞಾನ ಮಾತ್ರ ಅವರು ಇದು ವಿನಃ ಜನರ ಅಭಿವೃದ್ಧಿ, ಬಡವರ ಅಭಿವೃದ್ಧಿ, ಕ್ಷೇತ್ರ ಅಭಿವೃದ್ಧಿ, ದೇಶ ಅಭಿವೃದ್ಧಿಯನ್ನ ಬಿಜೆಪಿಯವರು ಎಂದಿಗೂ ಯೋಚನೆ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ಅವ್ರು ಕಾರ್ಯಪ್ರವೃತ್ತಿಯನ್ನು ಮಾಡೋದಿಲ್ಲ. ಜನಪರವಾದ ಒಂದು ಏನಾದ್ರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದನ್ನ ನೋಡಿ ಅಸೂಯೆ ಪಡ್ಕೊಂಡು ಅವರು ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಅವರ ಮಾತನ್ನ ಕಡೆಗಣಿಸಿ ಮಹಾಜನತೆ, ಬೆಂಗಳೂರು ಮಹಾಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ. ಈ ಜಿಬಿಎ ಐದು ಪಾಲಿಕೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸ್ತಾರೆ. ಒಂದು ಇತಿಹಾಸ ಸೃಷ್ಟಿ ಮಾಡೋದು ಕಡಾ ಖಂಡಿತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.